ಜೈ ಭೀಮ್. ಧರ್ಮಸ್ಥಳ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಏನು SITಗೆ ವಹಿಸಿದೆ, ಸ್ವಾಗತಿಸ್ತೀವಿ. ಆದರೆ SITಗೆ ವಹಿಸಿರ್ತಕ್ಕಂಥದ್ದು ಏನು ನಮಗೇನೇನು ಸಂತೋಷ ಅಂತ ತರ್ತಾ ಇಲ್ಲ. ಈ ಪ್ರಕರಣದಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವ್ರನ್ನ ನಡು ರಸ್ತೆಯಲ್ಲಿ ಬಟ್ಟೆ ಬಿಚ್ಚಿ ಒಳಗಡೆ ಒದ್ದು ಎಳ್ಕೊಂಡು ಹೋದರೆ ಮಾತ್ರ ಈ ರಾಜ್ಯದ ಜನತೆಗೆ ಹಾಗೂ ಅಲ್ಲಿನ ಹೆಣ್ಣು ಮಕ್ಕಳು ಏನು ಅತ್ಯಾಚಾರಕ್ಕೆ ಒಳಗಾಗಿ ಅಲ್ಲಿ ಊತಿಟ್ಟಿದ್ದಾರೆ ಅಂತ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕಂದ್ರೆ ನಡು ರಸ್ತೆಯಲ್ಲಿ ಅವ್ರನ್ನ ಬಟ್ಟೆ ಬಿಚ್ಚಿ ಒದ್ದು ಒಳಗಡೆ ಹಾಕಿದ್ರೆ ಮಾತ್ರ ಅವ್ರಿಗೆ ನ್ಯಾಯ ಸಿಕ್ಕುವಂಥದ್ದು, ಅವ್ರ ಕುಟುಂಬಗಳಿಗೆ ನ್ಯಾಯ ಸಿಕ್ಕುವಂಥದ್ದು. ಒಬ್ಬ ಸೌಜನ್ಯ ಹೆಣ್ಣು ಮಗಳ ಸಾವು ಅಷ್ಟೂ ಜನಕ್ಕೆ ಅಲ್ಲಿ ನ್ಯಾಯ ದೊರಕಿಸ್ಕೊಡ್ತಾ ಇದ್ದಾಳೆ ಅಂದರೆ ಆ ಮಗು ನಿಜವಾಗ್ಲೂ ಹೇಳ್ಬೇಕಂದ್ರೆ ಧನ್ಯ ಹೇಳಬೇಕು ಆ ಮಗುಗೆ. ಇವತ್ತಿನ ದಿನ ರಾಜ್ಯ ಸರ್ಕಾರ ಕಿವಿ ಇದ್ರೂ ಸಹ ಕಿವುಡ್ನಂಗೆ ವರ್ತಿಸ್ತಾ ಇತ್ತು. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಹೋರಾಟಗಾರರು, ಇದರಲ್ಲಿ ಮಹೇಶ್ ತಿಮರೋಡಿ ಅವರಾಗಿರ್ಬೋದು, ಸಮೀರ್ ಆಗಿರ್ಬೋದು, ಚಲನಚಿತ್ರ ನಟ ನಮ್ಮ ಚೇತನ್ ಅವರಾಗಿರ್ಬೋದು, ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಆಮೇಲೆ ನಮ್ಮಂಥ ಎಲ್ಲ ದಲಿತ ನಾಯಕರುಗಳಾಗಿರ್ಬೋದು, ಇವರೆಲ್ಲ ಒಳಗೊಂಡಂತೆ ಇಂಥ ಹೋರಾಟಗಳನ್ನು ಮಾಡಿದ ಮೇಲೇ ಇವತ್ತು ರಾಜ್ಯ ಸರ್ಕಾರ ಕಣ್ಣು ತೆಗೆದು SITಗೆ ವಹಿಸಿರ್ತಕ್ಕಂಥದ್ದು. ವಹಿಸಿದ್ರೂ ಸಹ ಎಲ್ಲೋ ಒಂದು ಕಡೆ ಸಂಘಟನೆಗಳಿಗೆ ಒಂದು ನೋವಾಗ್ತಾ ಇದೆ. ಇನ್ನೂ ಆ ಮಕ್ಕಳಿಗೆ, ಆ ಹೆಣ್ಣು ಮಕ್ಕಳಿಗೆ ಇನ್ನೂ ನ್ಯಾಯ ಸಿಗುತ್ತೋ ಇಲ್ವೋ ಅಂತಕ್ಕಂಥದ್ದು ಹಂತಕವಾಗ್ತಾ ಇದೆ. ಆದರೂ ಸಹ SITನ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ಆ ಅಧಿಕಾರಿಗಳು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಸತ್ಯಾಸತ್ಯತೆಯನ್ನು ಆಚೆ ಹಾಕಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಟ್ರೆ ಅವತ್ತು ಈ ಹೋರಾಟಗಳಿಗೆಲ್ಲ ಜಯ ಸಿಕ್ಕಂತಾಗುತ್ತೆ. ಹಾಗೂ ಕೆಲವರು ಹೇಳ್ತಾರೆ, ನಾವೇನಾದರೂ ಹೋರಾಟಗಾರರು ಹೇಳಿದ್ರೆ ಕ್ಷೇತ್ರದ ಹೆಸರನ್ನ ಕೆಡಿಸ್ಲಿಕ್ಕೆ ಇವರು ಪ್ರಯತ್ನ ಮಾಡ್ತಾ ಇದ್ದಾರಂತ. ಕ್ಷೇತ್ರಕ್ಕೂ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗೂ ಸಂಬಂಧ ಏನ್ರಿ ಇದೆ? ಆ ಕ್ಷೇತ್ರದಲ್ಲಿ ಯಾರು ಕಿಡಿಕೇಡಿಗಳು ಈ ಇಂಥ ಪ್ರಕರಣಗಳು ಮಾಡಿ ಅತ್ಯಾಚಾರ ಮಾಡ್ರಿ ಅಂತ ಯಾರಾದರೂ ಹೇಳ್ಕೊಟ್ಟಿದ್ರ? ಕ್ಷೇತ್ರಕ್ಕೂ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಕ್ಷೇತ್ರದ ಹೆಸರು ಯಾರು ಕೆಡಿಸ್ಲಿಕ್ಕೆ ತಯಾರಿಲ್ಲ. ಸುಮ್ಮನೆ ಅಪಪ್ರಚಾರಗಳನ್ನ ಮಾಡಬೇಡಿ. ನೀವು ದಲಿತ ಸಂಘದ ನಾಯಕರುಗಳ ಮೇಲೆ, ಆಮೇಲೆ ಮಹೇಶ್ ತಿಮರೋಡಿ ಅವ್ರ ಮೇಲೆ, ಸಮೀರ್ ಮೇಲೆ, ಆಮೇಲೆ ಗಿರೀಶ್ ಮಟ್ಟಣ್ಣನವರ ಹೆಸರುಗಳನ್ನ ನೀವು ಕೆಡಿಸ್ತಾ ಇದ್ದೀರ ವಿನಃ ಯಾರು ಕ್ಷೇತ್ರದ ಹೆಸರು ಕೆಡಿಸ್ತಾ ಇಲ್ಲ. ಅಲ್ಲಿ ಯಾರು ಈ ಅತ್ಯಾಚಾರಗಳನ್ನ ಮಾಡಿ.